ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಮೂವತ್ತ ಎರಡನೆಯ ಮಂತ್ರವನ್ನು ಗಮನಿಸೋಣ. ನಹಿ ತೇಷಾಂ ಎಂಬ ಈ ಮಂತ್ರದ ಋಷಿ ಸಪ್ತಧೃತಿ ವಾರುಣಿ, ಆದಿತ್ಯ ದೇವತೆ, ನಿಚೃದ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ ಮತ್ತೆ ಈಶ್ವರನು ಎಂತಹವನು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
न हि तेषाममाचरणाद्वसु वारणेषु ईशे रिपुरगसद्गुंसः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ನ ಹಿ ಇದು ನಿಷೇಧಾರ್ಥದಲ್ಲಿದೆ. ತೇಷಾಂ ಪರಮೇಶ್ವರನ ಉಪಾಸಕರ ಅಥವಾ ಸೂರ್ಯನ ಪ್ರಕಾಶದಲ್ಲಿ ಇರುವವರ, ಅಮಾ ಮನೆಗಳಲ್ಲಿ, ಚನ ಮತ್ತು ಕೂಡ ಎಂಬ ಅರ್ಥವನ್ನು ತಿಳಿಸುತ್ತದೆ. ನ ಇದು ನಿಷೇಧಾರ್ಥದಲ್ಲಿದೆ. ಅಧ್ವಸು ಮಾರ್ಗಗಳಲ್ಲಿ, ವಾರಣೇಶು ಯುದ್ಧಗಳಲ್ಲಿ ಅಥವಾ ಕಳ್ಳಕಾಕರು ಹುಲಿ ಮುಂತಾದವುಗಳನ್ನು ಬಾಧಿಸುವ ಅರಣ್ಯಗಳಲ್ಲಿ, ಈಶೇ ಈಶ್ವರನಾದ ನಾನು ದುಷ್ಟರನ್ನು ನಿವಾರಿಸಲು ಮತ್ತು ಈಶ್ವರೋಪಾಸಕರಾದ ಸಜ್ಜನರನ್ನು ರಕ್ಷಿಸಲು ಸಮರ್ಥನಾಗಿದ್ದೇನೆ. ಆದ್ದರಿಂದ ರಿಪುಹು ಶತ್ರುವಾದವನು, ಅಘಶಂಸಃ ಈಶ್ವರೋಪಾಸಕರಿಗೆ ಕೆಟ್ಟದ್ದನ್ನು ಬಗೆಯುವ ದುಷ್ಟನು ಮೇಲೆದ್ದು ಅವರಿಗೆ ಕ್ಲೇಶವನ್ನು ಉಂಟು ಮಾಡಲಾರನು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಈಶ್ವರೋಪಾಸಕರಾದವರ ಮನೆಗಳಲ್ಲಿ, ಮಾರ್ಗಗಳಲ್ಲಿ ಮತ್ತು ಯುದ್ಧಗಳಲ್ಲಿ ಹಾಗೂ ಕಳ್ಳಕಾಕರು ಮುಂತಾದವರು ಇರುವ ಅರಣ್ಯ ಪ್ರದೇಶಗಳಲ್ಲಿ ಅವರಿಗೆ ಕೆಟ್ಟದ್ದನ್ನು ಬಗೆಯುವ ಶತ್ರುವು ಮೇಲೆದ್ದು ಅವರಿಗೆ ತೊಂದರೆಯನ್ನು ಉಂಟುಮಾಡಲು ಶಕ್ತನಾಗುವುದಿಲ್ಲ. ಏಕೆಂದರೆ ಅಂತಹ ಶತ್ರುಗಳನ್ನು ನಿವಾರಿಸಿ ಈಶ್ವರೋಪಾಸಕರನ್ನು ರಕ್ಷಿಸಲು ಈಶ್ವರನಾದ ನಾನು ಸಮರ್ಥನಾಗಿದ್ದೇನೆ. ಆದ್ದರಿಂದ ಎಲ್ಲರಿಗೂ ಉಪಕಾರಿಗಳಾದ ಧರ್ಮಾತ್ಮರಿಗೆ ಎಲ್ಲಿಯೂ ಭಯವಿರುವುದಿಲ್ಲ. ಅಜಾತ ಶತ್ರುಗಳಾದ ಸಜ್ಜನರಿಗೆ ಶತ್ರುವಾದವನು ಯಾವನೂ ಇರುವುದಿಲ್ಲ. ಆದ್ದರಿಂದ ನಾವು ಈಶ್ವರನನ್ನು ಅತ್ಯಂತ ದೃಢವಾದ ವಿಶ್ವಾಸದಿಂದ ನಂಬಿ ಸಜ್ಜನ ಸಜ್ಜನರಾಗಿದ್ದುಕೊಂಡು, ಪರೋಪಕಾರಿಗಳಾಗಿದ್ದುಕೊಂಡು, ಸಮಾಜಕ್ಕೆ ಉಪಕಾರಿಗಳ ಉಪಕಾರಿಗಳಾಗಿದ್ದುಕೊಂಡು ಯೋಗ್ಯವಾದ ರೀತಿಯಲ್ಲಿ ಬದುಕುತ್ತಿದ್ದರೆ ಆಗ ಆ ಈಶ್ವರನೇ ನಮ್ಮನ್ನು ಕಾಪಾಡುತ್ತಾನೆ ಎಂಬುದು ಈ ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.